Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಂತಂದರೆ, ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ ಹುರುಳಿ ಹುಳಿಕಾಳು ಅಂತ. ತುಂಬಾ ಬೇಗನೆ ಆಗುವಂಥ, ಕ್ವಿಕ್ಕಾಗಿ ಆಗುವಂತಹ ಸಾಂಬಾರಿದು. ತುಂಬ ಟೇಸ್ಟಿಯಾಗಿರುವಂಥ ಸಾಂಬಾರು. ಮುದ್ದೆಗೆ ಮತ್ತು ಅನ್ನದ ಜೊತೆಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೆ ಆಗುತ್ತೆ. ಹಳ್ಳಿ ಸೈಡಂತೂ ತುಂಬಾ ಮಾಡ್ತಾರೆ ಇದು, ಬೆಳೀತಾರೆ ಕೂಡ, ಹುರುಳಿಕಾಳು ಬೆಳೆಯುತ್ತಾರೆ ಕೂಡ. ಹಾಗೆ ಒಂದು ಹೆಲ್ತ್ ಜ್ಯೂಸ್ ಮಾಡ್ಕೊತಾ ಇದ್ದೀನಿ, ಅದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಅರ್ಧ ಸೌತೆಕಾಯಿ ತಗೊಂಡಿದ್ದೀನಿ, ಒಂದು ಇಂಚು ಬೆಲ್ಲ ತಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು, ಜ್ಯೂಸ್ ರೀತಿ ಮಾಡ್ಕೋಬೇಕು. ತುಂಬ ಹೆಲ್ತಿಯಾಗಿರುತ್ತೆ, ಜೊತೆಗೆ ಕೂದಲುಗೆ ಮತ್ತು ಚರ್ಮಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು, ಇದರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಡೈಲಿ ಕುಡಿತಾ ಬಂದರೆ ವೆಯ್ಟ್ ಲಾಸ್ ಆಗುತ್ತೆ. ಈಗ ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ, ಹಾಗೆ ಚಿಯಾ ಸೀಡ್ಸ್ ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆನೆಸಿಟ್ಟಿರುವ ಚಿಯಾ ಸೀಡ್ಸ್ ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಂಬಾ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಈ ಡ್ರಿಂಕ್ ಕುಡಿತಾ ಬಂದರೆ ತೂಕ ಕಡಿಮೆ ಆಗುತ್ತೆ. ನೀವು ಟೀ ಕಾಫಿ ಬದಲು ಇದನ್ನು ಕುಡಿತಾ ಬನ್ನಿ, ಬೇಗನೆ ತೂಕ ಕಮ್ಮಿ ಮಾಡ್ಕೋಬೋದು ಮತ್ತು ಹೆಲ್ತ್ಗೂ ಚೆನ್ನಾಗಿರುತ್ತೆ. ಸೌತೆಕಾಯಿ ಮತ್ತು ಕ್ಯಾರೆಟ್ ಇರೋದ್ರಿಂದ ಚರ್ಮಕ್ಕೂ ಚೆನ್ನಾಗಿರುತ್ತೆ. ಈಗ ಹುರುಳಿಕಾಳು ಹುಳಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾನು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಕಾದ ನಂತರ ಏನು ಹುರುಳಿಕಾಳು ಸೋಸಿಟ್ಕ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿದು ಕೆಂಪಾಗೋ ತನಕ ಹುರ್ಕೋಬೇಕು, ಚೆನ್ನಾಗಿ ಹುರಿಬೇಕು. ಹುರಿದಷ್ಟು ಅದು ಚಟಪಟ ಅನ್ನಂಗೆ ಹುರ್ಕೋಬೇಕು, ಹುರಿತಾನೆ ಹುರಿತಾನೇ ಇರಬೇಕು ಚೆನ್ನಾಗಿ. ಅದು ಕೆಂಪಾಗೋ ತನಕ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗನೆ ಆಗುವಂಥ ಸಾಂಬಾರು ಕೂಡ ಇದು. ನೋಡಿ, ಈ ರೀತಿ ಹುರಿದಿರಬೇಕು. ಹಾಗಾದ್ರೇ ಹಸಿ ವಾಸನೆ ಹೋಗುತ್ತೆ ಮತ್ತು ಬಾಯಿಗೂ ಚೆನ್ನಾಗಿ ತಿನ್ನೋಕೆ ಊಟಕ್ಕೂ ಚೆನ್ನಾಗಿರುತ್ತೆ. ಹುರುಳಿಕಾಳು ತಣ್ಣಗಾಗಕ್ಕೆ ಈಗ ನಾನು ಒಂದು ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಸ್ಪೂನ್ ಎಣ್ಣೆ ಹಾಕಬೇಕು. ನಾಲ್ಕು ಸ್ಪೂನ್ ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಜೀರಿಗೆ ಹಾಕಬೇಕು. ತುಂಬಾ ಬೇಗ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಮತ್ತು ಸ ಬೆಳ್ಳುಳ್ಳಿ, ಜಜ್ಜಿಟ್ಟಿರುವ ಬೆಳ್ಳುಳ್ಳಿ ಹಾಕತ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕತ್ತಾ ಇದ್ದೀನಿ. ಈರುಳ್ಳಿನ ಹಾಕತ್ತಾ ಇದ್ದೀನಿ. ಹಾಗೆ ಒಂದು ಒಣ ಮೆಣಸಿನ್ಕಾಯಿ ಹಾಕತ್ತಾ ಇದ್ದೀನಿ.
ಇದು ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕಬೇಕಲ್ಲ, ಒಂದೇ ಒಂದು ಹಾಕ್ಕೊಂಡ್ರೆ ಸಾಕು. ಎಲ್ಲ ಮಿಕ್ಸ್ ಆದಮೇಲೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಬೆಂದಮೇಲೆ ಈಗ ಟೊಮೊಟೊ ಹಾಕತ್ತಾಯಿದ್ದೀನಿ. ಇದು ಕೂಡ ಮೀಡಿಯಮ್ ಸೈಜ್ ಎರಡು ಟೊಮೊಟೊ, ಜೊತೆಗೆ ಉಪ್ಪು ಹಾಕತ್ತಾಯಿದ್ದೀನಿ. ಏಕೆಂದರೆ ಟೊಮೊಟೊ ಬೇಯಬೇಕಲ್ಲ ಚೆನ್ನಾಗಿ, ಅದಕ್ಕೋಸ್ಕರ ಈಗಲೇ ಉಪ್ಪು ಹಾಕತ್ತಾಯಿದ್ದೀನಿ. ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ಹುರುಳಿಕಾಳಲ್ಲಿ ತುಂಬಾ ವೆರೈಟಿ ಮಾಡ್ಬೋದು. ಹುರುಳಿ ಬಸ್ ಸಾಂಬಾರು, ಹುರುಳಿ ಮತ್ತು ಕಾಳು ಒಗ್ಗರಣೆ ಮಾಡ್ಕೋಬೋದು, ಮೊಳಕೆ ಕಾಳು ಸಾಂಬಾರು ಮಾಡ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ, ಒಂದು ಸರಿ ನನ್ನ ಚಾನಲ್ ಚೆಕ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನಿಲ್ಲಿ ಮುದ್ದೆಗೆ ಇಟ್ಕೊಂಡಿದ್ದೆ ಪಕ್ಕದಲ್ಲಿ, ಮುದ್ದೆ ಹೊಂದಿಸ್ತಾ ಇದ್ದೀನಿ. ಚೆನ್ನಾಗಿ ಗಂಟಾಗ್ದಿದ್ದಂಗೆ ಹೊಂದಿಸ್ಕೊತಾ ಇದ್ದೀನಿ ಮುದ್ದೆ. ಜ ಅದ್ರ ಜೊತೆಗೆ ಸಾಂಬಾರು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಆದಮೇಲೆ ಈಗ ನಾನು ಹುಣಸೆಹಣ್ಣು ಒಂದು ನಿಂಬೆ ಗಾತ್ರ ಹುಣಸೆಹಣ್ಣು ನೆನೆಸಿಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಈಗ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಈಗ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಮತ್ತು ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗೆ ಹಾಕಿ ಎಲ್ಲದಕ್ಕೂ ಹಿಂಗೆ ನಾನು ಬಳಸೇ ಬಳಸ್ತೀನಿ. ನಮಗೆ ಹಿಂಗು ಅಂದರೆ ಏನೋ ಒಂಥರ ಟೇಸ್ಟಾಗಿರುತ್ತೆ ಮತ್ತು ಡೈಜೆಷನ್ಗೂ ಒಳ್ಳೆಯದಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಿಂಗೆ ಯಾವಾಗಲೂ ಎಲ್ಲದಕ್ಕೂ ಬಳಸ್ತಿರ್ತೀನಿ ನಾನು. ಇಲ್ಲಿ ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ನಿಮಗೆ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೆ ಅನುಗುಣವಾಗಿ ನೀರು ಹಾಕ್ಕೊಳ್ಳಿ. ಅಂದರೆ ಈ ಹುರುಳಿ ಅಂದರೆ ತುಂಬಾ ನೀರು ಹಿಡಿಯುತ್ತೆ, ಲಾಸ್ಟಲ್ಲಿ ತುಂಬ ರಸನೇ ಇಲ್ದಿದ್ದಂಗೆ ಆಗೋಗುತ್ತೆ. ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದು. ನೀರೆಲ್ಲ ಮಿಕ್ಸ್ ಆದಮೇಲೆ ಕುದಿಯೋಕೆ ಬಿಟ್ಟು, ಕುದ್ದಿದ ನಂತರ ಹುರುಳಿಕಾಳು ಹಾಕಬೇಕು. ನಾನು ಇಲ್ಲಿ ಜಾಸ್ತಿ ಹಾಕ ಸಾಂಬಾರು ನೈಟ್ಗೂ ಸೇರಿಸಿ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಜಾಸ್ತಿ ಹಾಕೊಂಡಿದ್ದೀನಿ. ಸರಿ, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಮತ್ತು ನೀವು ಹೇಗೆ ಮಾಡ್ತೀರಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ನಾನು ಕೂಡ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹುರುಳಿಕಾಳಲ್ಲಿ ಕೂಡ ಆರೋಗ್ಯ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಏಕೆ ಅಂತಂದರೆ ಇದರಲ್ಲಿ ಆಗಿನ ಕಾಲದವರು ಇದರಲ್ಲಿ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ರು. ಮತ್ತು ಇದರಲ್ಲಿ ತುಂಬಾ ರೋಗಗಳು ಗುಣಪಡಿಸುವ ಲಕ್ಷಣಗಳಿದ್ದಾವೆ. ಅದು ಅದಕ್ಕೋಸ್ಕರ ಇದು ಕಿಡ್ನಿ ಕಿಡ್ನಿ ಸ್ಟೋನ್ ಆದರೂ ಇದು ಬೇಯಿಸಿದ ರಸ ಕುಡಿತಾ ಬಂದರೆ ಕಡಿಮೆ ಆಗುತ್ತೆ. ಅದಕ್ಕೆ ಹುರುಳಿಕಾಳು ತುಂಬಾ ಎಲ್ ಒಳ್ಳೆಯದು. ಮುದ್ದೆ ಜೊತೆ ಸಾಂಬಾರು ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಸೌತೆಕಾಯಿ ಕೂಡ ಕಟ್ ಮಾಡಿ ಹಾಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್, ಟ್ರೈ ಮಾಡಿ. ಇದು ಮಧ್ಯಾಹ್ನ ಟೈಮು, ಅದಕ್ಕೋಸ್ಕರ ಒಂದು ಸೌತೆಕಾಯಿ ಮತ್ತು ಪಪಾಯನ್ನು ಕೂಡ ಸೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಮುದ್ದೆ ಎಲ್ಲ. ಮುದ್ದೆ ಕೂಡ ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟಾಗಿದೆ ಫ್ರೆಂಡ್ಸ್. ಟ್ರೈ ಮಾಡಿ ಫ್ರೆಂಡ್ಸ್, ಹಾಗೆ ಕಾಮೆಂಟಲ್ಲಿ ತಿಳಿಸಿ. ಅನ್ನದ ಜೊತೆ ಕೂಡ ಅನ್ನ ತಿನ್ಬೋದು. ಈಗ ಇದಕ್ಕೂ ಸೇಮ್ ಎರಡು ಸೌತೆಕಾಯಿ. ಇದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಮುದ್ದೆಗೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ತುಂಬಾ ಖುಷಿಪಟ್ಟು ಊಟ ಮಾಡಿದ್ರು. ಎಲ್ಲ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳಿದ್ರು. ಕಮೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರಿಯಲಾಗಿ ನಿಜ ಹೇಳ್ಬೇಕಂದ್ರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.